ಅಲ್ಲಿ ನೀವು ಮಾಡಿಕೊಂಡು ಕವರ್ ಮಾಡಿ ಸುತ್ತ ಗೊತ್ತಾಗ ಎಲ್ಲಿ ಓಡೋ ಓಡೋದ್ ನೋಡ್ಕೊಳ್ಳಿ ಬಡತೀ ತಗೊಂಬತ್ತ ಆಮೇಲೆ ಏನು ಗೊತ್ತಾ ಎಲ್ಲಿ ಮಾತ್ರ ಇಲ್ಲಿ ಇದೇ ಮಾಡ್ತಾ ಇತ್ತು ನಾನು ಟೈಡಲ್ ಅಂತ ಇಲ್ಲ ಅದು ಟಪಾಲ್ ಅಂತ ಟಪಾಲು

ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಬೆಂಗಳೂರಿಂದ ಎಪ್ಪತ್ತೆ ಕಿಲೋಮೀಟರ್ ಅದೇ ಸಂತೆ ಮಾವತ್ತೂರನ್ನು ಒಂದು ಪುಟ್ಟು ಟೌನ್ ಇದನ್ನ ಗ್ರಾಮ ಟೌನ್ ಲೆಕ್ಕಾಕೋ ಟೌನ್ ಅಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ ಅದ್ರಲ್ಲಿ ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ವಿ ಕಾರಣ ಆಗ್ತಾ ಇರೋದು ಮತ್ತೆ ಮಕ್ಕಳು ಆಡೋ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇಲ್ಲಿ ಎಷ್ಟು ಹಬ್ಬಿಲ್ಲ ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಗ್ಗೆಯನ್ನು ಸುತ್ತಾಡ್ತಾ ಇದ್ದೀವಿ ಇದು ಯೋಗ್ಯತೆ ಯಾರ್ದು ಉಂಟು ಅವ್ರಿಗೆ ಗೊತ್ತಾಗಬೇಕಷ್ಟು ನೋಡಿ ಈ ಮೆಡಿಕಲ್ ಸ್ಟೋರಲ್ಲಿ ಮಾಡ್ತಾ ಇದ್ದಾರೆ ಫಾರ್ಮಾ ಲೆಕ್ಕಾಕೋಳಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕು